Hello, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ಸೊ ಬೆಳಿಗ್ಗೆ ಬೆಳಿಗ್ಗೆನೆ ತಿಂಡಿ ಚಪಾತಿ ಮಾಡ್ತಾ ಇದ್ದೀನಿ, ಬಿಸಿ ಆಗ್ತದೆ ಕೈಗೆ. ಸೊ ಇವತ್ತಿನ ನನ್ನ ರೊಟೀನ್ ಏನಂದರೆ, ಸೊ ತಿಂಡಿ ಎಲ್ಲ ತಿಂದು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಶಾಪಿಂಗ್ ಹೋಗೋಣ ಅಂದ್ಕೊಂಡಿದ್ದೀನಿ. ಶಾಪಿಂಗ್ ಅಂದರೆ ಸಾಕು, ನಂಗೆ ಸಖತ್ ಖುಷಿಯಾಗಿರ್ತೀನಿ. ಅವತ್ತು ದಿನ ಎಲ್ಲ ಒಂಥರ ಎಂಜಾಯ್ಫುಲ್ಲಾಗಿ ಕಳೀತಾ ಇರ್ತೀನಿ. ಸೊ ಹಾಗೆ ನನ್ನ ತಮ್ಮ ನನಗೆ ಸಿಲ್ವರ್ ರಿಂಗ್ ಕೊಡಿಸ್ತೀನಿ. ಇನ್ನೊಂದು ಏನಂದರೆ, ನಾನು ಸಖತ್ ಸಪ್ಪರ ಆಗಿದ್ದೆ, ಅಂದರೆ ಸಣ್ಣಗಾಗಿದ್ದೆ. ಆವಾಗ ತುಂಬ ಟೆನ್ಷನ್ ಆಗ್ತಿತ್ತು, ತುಂಬ ಸಣ್ಣ ಆಗಿದ್ದೀನಿ ಸಣ್ಣ ಆಗಿದ್ದೀನಿ ಅಂತೇಳಿ. ಪಾಪು ಫೀಡ್ ಮಾಡ್ತಾ ಇದ್ದ, ಫೀಡ್ ಕೊಡ್ತಿದ್ನಲ್ವ, ಸೊ ಹಂಗೆ ಇವಾಗ ದಪ್ಪ ಆಗಿದ್ದೀನಿ ಅಂತ ಟೆನ್ಷನ್. ಯಾಕೆ ದಪ್ಪ ಆಗಿದೆ ಅಂತೇಳಿ ರೀಸನ್ ನೋಡಿದರೆ, ನೋಡಿ ಮಕ್ಕಳು ತಿಂದು ಬಿಟ್ಟಿದ್ನೆಲ್ಲ ಅರ್ಧಂಬರ್ಧ ಇರುತ್ತಲ್ಲ, ಸೊ ಇದನ್ನೆಲ್ಲ ನಾವು ತಿಂದು ತಿಂದು ದಪ್ಪ ಆಗೋದು. ಬೇಡ ಅಂದ್ರೆ ಏನು ಮಾಡೋಕ್ಕಾಗಲ್ಲ, ಫುಡ್ ವೇಸ್ಟ್ ಮಾಡೋಕ್ಕಾಗಲ್ಲ ಅಂತೇಳಿ ತಿಂತೀವಿ. ತಿಂದು ತಿಂದು ಸ್ವಲ್ಪ ದಪ್ಪ ಆಗಿದ್ದೀನಿ. ಸೊ ಚಬ್ಬಿ ಚಬ್ಬಿ ಥರ. ಸೊ ಇವಾಗ ಖುಷಿ ಆಗ್ತಾ ಇದೆ, ಸಣ್ಣ ಆದಾಗ ಟೆನ್ಷನ್.
ನೋಡಿ, ನಮ್ಮದು ಆಲ್ರೆಡಿ ಶಾಪಿಂಗ್ ಸ್ಟಾರ್ಟ್ ಆಗಿದೆ. ಸೊ ಹೋಗುವಾಗ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಕಾಲ್ಗೆಜ್ಜೆ ತೊಗೊಂಡೆ ನಾನು. ಆ ಕಾಲ್ಗೆಜ್ಜೆ ತೊಗೊಂಡು ನನ್ನ ಓಲ್ಡ್ ಕಾಲ್ಗೆಜ್ಜೆ ಮತ್ತು ನನ್ನ ಕಾಲುಂಗುರ ಎಲ್ಲ ಹಾಕಿ ಅದ್ರ ಮೇಲೆ ಸೆವೆನ್ ಹಂಡ್ರೆಡ್ ರುಪೀಸ್ ಹಾಕಕ್ಕೆ ಸಿಕ್ತು. ಬೇಜಾರಾಯಿತು, ಯಾಕಂದರೆ ನಾನು ಅಷ್ಟು ಕೊಟ್ಟರು ನನಗೆ ಇನ್ನೂ ಅದ್ರ ಮೇಲೆ ಹಣ ಹಾಕಕ್ಕೆ ಸಿಕ್ತಲ್ಲ ಅಂತೇಳಿ. ಸೊ ನನ್ನ ತಂಗಿನೂ ಅಷ್ಟೇ ಸೇಮ್ ಅದೇ ತೊಗೊಂಡ್ಲು. ಅದನ್ನೆಲ್ಲನೂ ತೊಗೊಂಡು ಅಲ್ಲಿಂದ ಸೀದಾ ನಾವು ಐಡಿಯಲ್ಗೆ ಹೋದ್ವಿ. ಐಡಿಯಲಲ್ಲಿ ಅವಳು ಚೈನೀಸ್ ಕಾಂಬೋ ಆರ್ಡ್ರ್ ಮಾಡಿದ್ಲು. ಆಮೇಲೆ ನನ್ನ ಮಗನಿಗೆ ತುಪ್ಪ ದೋಸೆ ಮತ್ತು ಒಂದು ಜ್ಯೂಸ್ ಆರ್ಡ್ರ್ ಮಾಡಿದ್ವಿ. ಅದಕ್ಕಿಂತ ಮುಂಚೆ ನೋಡಬೇಕಿತ್ತು, ನನ್ನ ಮಗಂದು ಫುಲ್ ಜಗಳ ಸ್ಟಾರ್ಟ್ ಆಗಿತ್ತು. ಯಾವಾಗಲೂ ಅಷ್ಟೇ ಐಡಿಯಲಲ್ಲಿ ಇವ್ನು ಫೇಮಸ್ಸು. ಹೋದ ತಕ್ಷಣ ಇವನು ಓಡೋಗ್ತಾನೆ, ಹೊರಗಡೆನೇ ಓಡೋಗೋದು. ರೋಡಲ್ಲಿ ಒಂದು ಅಂಕಲು ಕಾರೆಲ್ಲ ಮಾರ್ತಾ ಇರ್ತಾರೆ, ಸಣ್ಣ ಸಣ್ಣ ಟಾಯ್ಸ್ ಎಲ್ಲ, ಅದು ಬೇಕು ಅಂತೇಳಿ ಹೆಂಗೋ ಮಾಡಿ ಮಂಗ ಮಾಡಿ ಅವನ್ನ ಕರ್ಕೊಂಬಂದು ತಿನ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಅದೇ ಟೈಮಲ್ಲಿ ನನ್ನ ಹಸ್ಬೆಂಡ್ ಫೋನ್ ಮಾಡಿ ಹೇಳಿದ್ರು, ನಾನು ಬರ್ತೀನಿ ಇವಾಗ ಅಂತೇಳಿ. ಮತ್ತಿನ್ನೇನು ಮಾಡೋದು, ಚೈನೀಸ್ ಕೊಂಬ ಅವ್ರ ಪಾಲಿಗೋಯ್ತು, ನಮಗೆ ನನ್ನ ಮಗ ಬಿಟ್ಟಿರೋ ದೋಸೆ ತಿಂದ್ವಿ. ಆಮೇಲೆ ಸ್ವಲ್ಪ ಐಸ್ ಕ್ರೀಮ್ ಎಲ್ಲ ಆರ್ಡ್ರ್ ಮಾಡ್ಕೊಂಡು ತಿಂದು ಹೊರಟ್ವಿ. ಸೊ ಮತ್ತು ಹೊರಗಡೆ ಹೋಗೋಕೆ ಜಗಳ ಸ್ಟಾರ್ಟ್ ಆಯ್ತು ನೋಡಿ. ಜಗಳ ಸ್ಟಾರ್ಟಾಗಿ ಫುಲ್ ಮೂಡ್ ಆಫ್ ಆಗಿ ಈ ಥರ ನಾಟಕ ಮಾಡ್ತಾಯಿದ್ದಾನೆ. ಸೊ ನಿಮ್ಮನೇಲಿ ಈ ಥರ ಯಾರಾರಿದ್ದರೆ ಶೇರ್ ಮಾಡಿ, ಟ್ಯಾಗ್ ಮಾಡಿ. Thank you.